ಮೈಸೂರಿನಲ್ಲಿ ತಮಿಳು ಸೂಪರ್ ಸ್ಟಾರ್ ತಲೈವ jailer 2 ಶೂಟಿಂಗ್ ನಲ್ಲಿ ರಜನೀಕಾಂತ್ ಬ್ಯುಸಿಯಾಗಿದ್ದು, ಹುಲ್ಲೇನಹಳ್ಳಿ ಸೇತುವೆ ಮೇಲೆ jailer 2 ಶೂಟಿಂಗ್ ನಡೀತಾ ಇದೆ. ಸಾಹಸ ದೃಶ್ಯ ಚಿತ್ರೀಕರಣದಲ್ಲಿ ರಜನೀಕಾಂತ್ ಭಾಗಿಯಾಗಿದ್ದಾರೆ. ಇವತ್ತಿನಿಂದ ಮೂರು ದಿನ ಹುಲ್ಲೇನಹಳ್ಳಿ ಬಳಿ ಶೂಟಿಂಗ್ ನಡೀತಾ ಇರುತ್ತೆ. ರಜನೀಕಾಂತ್ ನೋಡೋದಕ್ಕೆ ಅಭಿಮಾನಿಗಳು ಹರಿದು ಬಂದಿದ್ದಾರೆ. ನಲವತ್ತ್ ಮೂರು ವರ್ಷದ ಹಿಂದೆಯೂ ಚಿತ್ರೀಕರಣಕ್ಕೆ ರಜನೀಕಾಂತ್ ಬಂದಿದ್ರು. ಆವತ್ತು ಡಾಕ್ಟರ್ ರಾಜ್ಕುಮಾರ್ ಜೊತೆ ಹಾಡಿನ ಚಿತ್ರೀಕರಣ ಇತ್ತು. ಕಾಮನಬಿಲ್ಲು ಚಿತ್ರದ ಶೂಟಿಂಗ್ಗೆ ತಲೈವ ಬಂದಿದ್ರು. ಆಕ್ಷನ್ ಸೀಕ್ವೆನ್ಸ್ ಆಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಜೈಲರ್ ಒನ್ ಸಿನಿಮಾ ಈಗಾಗಲೇ ಬಹಳಷ್ಟು ಮೆಚ್ಚುಗೆ ಪಡೆದುಕೊಂಡಿತ್ತು. ಈಗ jailer 2 ಸಿನಿಮಾದ ಶೂಟಿಂಗ್ ನಡೀತಾ ಇದೆ. ಮತ್ತೊಂದು ಕಡೆ ಅಭಿಮಾನಿಗಳು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಹರಿದು ಬಂದಿದ್ದಾರೆ. ನಲವತ್ಮೂರು ವರ್ಷದ ಹಿಂದೆಯೂ ಕೂಡ ಇಲ್ಲಿ ಶೂಟಿಂಗ್ ನಡೆದಿತ್ತು. ಆಗ ಡಾಕ್ಟರ್ ರಾಜ್ಕುಮಾರ್ ಜೊತೆ ಹಾಡಿನ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ರು. ಕಾಮನಬಿಲ್ಲು ಚಿತ್ರದ ಶೂಟಿಂಗ್ಗೆ ತಲೈವ ಬಂದಿದ್ರು. ಅದಾದ ಮೇಲೆ ಈಗ jailer 2 ಸಿನಿಮಾದ ಶೂಟಿಂಗ್ಗೆ ಬಂದಿದ್ದಾರೆ. ಸಾಹಸ ದೃಶ್ಯ ಚಿತ್ರೀಕರಣದಲ್ಲಿ ರಜನೀಕಾಂತ್ ಭಾಗಿಯಾಗಿದ್ದಾರೆ. ಇವತ್ತಿನಿಂದ ಮೂರು ದಿನ ಹುಲ್ಲೇನಹಳ್ಳಿ ಬಳಿ ಶೂಟಿಂಗ್ ನಡೀತಾ ಇರುತ್ತೆ. ರಜನೀಕಾಂತ್ ನೋಡೋದಕ್ಕೆ ಅಭಿಮಾನಿಗಳು ಹರಿದು ಬಂದಿದ್ದಾರೆ. ನಲವತ್ತ್ ಮೂರು ವರ್ಷದ ಹಿಂದೆಯೂ ಚಿತ್ರೀಕರಣಕ್ಕೆ ರಜನೀಕಾಂತ್ ಬಂದಿದ್ರು. ಆವತ್ತು ಡಾಕ್ಟರ್ ರಾಜ್ಕುಮಾರ್ ಜೊತೆ ಹಾಡಿನ ಚಿತ್ರೀಕರಣ ಇತ್ತು. ಕಾಮನಬಿಲ್ಲು ಚಿತ್ರದ ಶೂಟಿಂಗ್ಗೆ ತಲೈವ ಬಂದಿದ್ರು. ಆಕ್ಷನ್ ಸೀಕ್ವೆನ್ಸ್ ಆಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಜೈಲರ್ ಒನ್ ಸಿನಿಮಾ ಈಗಾಗಲೇ ಬಹಳಷ್ಟು ಮೆಚ್ಚುಗೆ ಪಡೆದುಕೊಂಡಿತ್ತು. ಈಗ jailer 2 ಸಿನಿಮಾದ ಶೂಟಿಂಗ್ ನಡೀತಾ ಇದೆ. ಮತ್ತೊಂದು ಕಡೆ ಅಭಿಮಾನಿಗಳು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಹರಿದು ಬಂದಿದ್ದಾರೆ. ನಲವತ್ಮೂರು ವರ್ಷದ ಹಿಂದೆಯೂ ಕೂಡ ಇಲ್ಲಿ ಶೂಟಿಂಗ್ ನಡೆದಿತ್ತು. ಆಗ ಡಾಕ್ಟರ್ ರಾಜ್ಕುಮಾರ್ ಜೊತೆ ಹಾಡಿನ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ರು. ಕಾಮನಬಿಲ್ಲು ಚಿತ್ರದ ಶೂಟಿಂಗ್ಗೆ ತಲೈವ ಬಂದಿದ್ರು. ಅದಾದ ಮೇಲೆ ಈಗ jailer 2 ಸಿನಿಮಾದ ಶೂಟಿಂಗ್ಗೆ ಬಂದಿದ್ದಾರೆ.
ಇದು Asianet News Network ಪ್ರಸ್ತುತಿ.